ಹಾಯ್ ಹಲೋ ಫ್ರೆಂಡ್ಸ್, Namma Kannada Channel ಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ಗೋಸ್ಕರ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಿ.
ಮಾನ್ಯ ಸಿ ಎಂ ಕುಮಾರಸ್ವಾಮಿ ಅವರೇ ಮತ್ತು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರೇ, ನಿಮಗೊಂದಷ್ಟು ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ, ಅದಕ್ಕೆ ಉತ್ತರ ಕೊಡಿ ಸಾಕು. ಆಮೇಲೆ ಸುಮಲತಕ್ಕ ನಿಲ್ತಾರೋ ಗೆಲ್ತಾರೋ ಸೆಕೆಂಡ್ರಿ, ಅದು ಅದನ್ನು ಜನ ತೀರ್ಮಾನ ಮಾಡ್ತಾರೆ. ಮೊದಲನೇದು, ನಿಮ್ಮಲ್ಲಿ ಇನ್ಯಾರೂ ಎಂ ಪಿ ಟಿಕೆಟ್ ಆಕಾಂಕ್ಷಿಗಳಿರಲಿಲ್ವ? ಇನ್ಯಾರೂ ಗೌಡ್ರುಗಳಿರಲಿಲ್ವ? ಇನ್ಯಾರೂ ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತರಿರಲಿಲ್ವ? ಅವ್ರಿಗೆ ಟಿಕೆಟ್ ಕೊಡ್ಬೋದಾಯಿತು. ನಿಖಿಲ್ ಕುಮಾರಸ್ವಾಮಿನೇ ಕರ್ಕೊಬಂದು ಗೆಲ್ ನಿಲ್ಲಿಸಿ ಗೆಲ್ಲಿಸುವಂಥ ಅವಶ್ಯಕತೆ ಇತ್ತಾ? ನಿಮ್ಮ ಪಕ್ಷಕ್ಕೋಸ್ಕರ ತೊಪ್ನಳ್ಳಿ ಪ್ರಕಾಶಲ್ಲಿ ತೊಪ್ನಳ್ಳಿಲಿ ಮೂರು ಜನ ಸತ್ತರು. ಅದರಲ್ಲಿ ಮೇನಾಗಿ ತೊಪ್ನಳ್ಳಿ ಪ್ರಕಾಶ್ ಅವರು ಕೂಡ ಸತ್ತರು ಅಲ್ವಾ? ನಿಮ್ಮ ಪಕ್ಷಕ್ಕೋಸ್ಕರ ದುಡಿದ್ರು. ಅಂಥವರ ಹೆಡ್ತಿನ ಕರ್ಕೊಬಂದು ನೀವು ಎಂ ಪಿ ಮಾಡ್ಬೋದಾಯ್ತು ಸ್ವಾಮಿ, ಅವ್ರಿಗೆ ಎಂ ಪಿ ಟಿಕೆಟ್ನ ಕೊಡ್ಬೋದಾಯ್ತು ಸ್ವಾಮಿ. ಅದು ಬಿಟ್ಬಿಟ್ಟು ನಿಖಿಲ್ ಕುಮಾರಸ್ವಾಮಿ ಕೊಡೋ ಅವಶ್ಯಕತೆ ಐತಾ ಸ್ವಾಮಿ? ಈ ಜಿಲ್ಲೆಯ ದುರಂತ ನಾಯಕ, ಮಾಜಿ ಸಚಿವ, ಮಾಜಿ ಮಿನಿಸ್ಟ್ರು ಮಗ, ಅವರ ಅಪ್ಪನ ಹೆಸರಲ್ಲೇ ಗೆಲ್ಬೋದಾಯಿತು. ಎಸ್ ಡಿ ಜಯರಾಮ್ ಅವ್ರ ಹೆಸರು ಏನು ಕಮ್ಮಿ ಅಲ್ಲ ಸ್ವಾಮಿ ಮಂಡ್ಯಕ್ಕೆ. ಅಂಥವ್ರ ಮಗ ಅಶೋಕ್ ಜಯರಾಮು ಅಂದು ಎಸ್ ಡಿ ಜಯರಾಮ್, ಇಂದು ಅಶೋಕ್ ಜಯರಾಮ್ ಅಂತ ನಾಮಫಲಕ ಹಾಕೊಂಡು ತಿರ್ಗಾಡ್ತಾಯಿದ್ರು. ಅಂಥವ್ರನ್ನ ದೇವೇಗೌಡರು ಬಂದು ಯಾವ ಗಳಿಗೆಲಿ ಕೈ ಇಟ್ರೋ ಸ್ವಾಮಿ. ಪಾಪ ಪಕ್ಷದ ಕಾರ್ಯಕರ್ತ ಆಗ್ಬಿಟ್ಟ. ಪಕ್ಷದ ಕಾರ್ಯಕರ್ತನೇ ಅಲ್ದಿರ ನಿಮ್ಮ Nikhil Kumaraswamy M P ticket ತಗೊಬಿಟ್ಟ. ಇದು ನಿಮ್ಮ ಪಕ್ಷದ ಜೆ ಡಿ ಎಸ್ ಪಕ್ಷದ ಸಿದ್ಧಾಂತನ ಸ್ವಾಮಿ? ಪಕ್ಷಕ್ಕೆ ಎಷ್ಟು ವರ್ಷ ದುಡ್ದವ್ರೆ ಸ್ವಾಮಿ ನಿಮ್ಮ ನಿಖಿಲ್ ಕುಮಾರಸ್ವಾಮಿ? ಹೇಳಿ ಸ್ವಾಮಿ. ಬಚ್ಚೇಗೌಡರು ಹೇಳ್ತಿದ್ರು, ಕಾಲಾ ಸಾಂಪ್ ಹೇ ಕಾಲಾ ಸಾಂಪ್ ಅಂತ ಲಾಲು ಪ್ರಸಾದ್ ಯಾದವ್ ಹೇಳ್ತಿದ್ರು ಅಂತ ಬಚ್ಚೇಗೌಡ ಹೇಳಿದ್ರ. ಆಧುನಿಕ ಭಸ್ಮಾಸುರ ಅಂತ ನಿಮ್ಮ ಅಪ್ಪಂಗೆ ಬಿರುದು ಕೊಟ್ಟಿದ್ದ ಬಚ್ಚೇಗೌಡ, ಅದನ್ನ ನಿಜ ಮಾಡಿಬಿಟ್ರಲ್ಲ ಸ್ವಾಮಿ ನೀವು. ಮಂಡ್ಯದಲ್ಲಿ ಯಾರು, ಮಂಡ್ಯ ಜಿಲ್ಲೆಯಲ್ಲಿ ಯಾರೂ ನಿಮಗೆ ಎಂ ಪಿ ಟಿಕೆಟ್ ಆಕಾಂಕ್ಷಿಗಳಿರ್ಲಿಲ್ವಾ? ಎಂ ಪಿ ಟಿಕೆಟ್ಗೆ ನಿಂತ್ಕೊಳ್ಳೋಂಥ ಗಂಡಸ್ರಿರ್ಲಿಲ್ವಾ? ನಿಮ್ಮ ನೀವು ಮಾತ್ರ ಗಂಡಸ್ರಾ? ನಿಮ್ಮ ಮನೆಯವ್ರು ಮಾತ್ರ ಗಂಡಸ್ರಾ? ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮಾತ್ರ ಗಂಡಸ್ರಾ ಸ್ವಾಮಿ? ಮಂಡ್ಯದಲ್ಲಿ ಯಾರೂ ಗಂಡಸ್ರಿರ್ಲಿಲ್ವಾ? ಮಂಡ್ಯದಲ್ಲಿ ಗೌಡ್ರು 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 ಪಕ್ಷ ಅಂತಲೇ ಬಿಂಬಿಸ್ಕೊ ಬಂದ್ರಿ. ಮಂಡ್ಯದಲ್ಲಿ ಯಾವ ಗೌಡ್ರು ಇರಲಿಲ್ವಪ್ಪ ಸ್ವಾಮಿ ನಿಮಗೆ? ಮಂಡ್ಯದಲ್ಲಿ ಯಾವ ಗೌಡ್ರು ನಿಮಗೆ ಕಾಣಿಸ್ಲಿಲ್ಲ ಸ್ವಾಮಿ? ನಿಮ್ಮ ಮನೆಯವ್ರು ಮಾತ್ರ ಗೌಡ್ರಾ? ಹಾಸನದ ಗೌಡ್ರು ನೀವು, ನಿಮ್ಮ ಮನೆಯವರು ಹಾಸನದ ಗೌಡ್ರು ಬಂದು ಮಂಡ್ಯದಲ್ಲಿ ನಿಂತ್ಕೋಬೋದು. ಮಂಡ್ಯದಲ್ಲಿ ಯಾರು ಗೌಡ್ರೇ ಇರಲಿಲ್ವ ಸ್ವಾಮಿ? ಹೇಳಿ ಸ್ವಾಮಿ. ಇನ್ನೂ ಹಲವಾರು ಪ್ರಶ್ನೆಗಳೈತೆ, ನೀವು ಬರೀ ಇದಕ್ಕೆ ಮಾತ್ರ ಉತ್ತರ ಕೊಡಿ. ನಿಮ್ಮ ಕುಟುಂಬ ರಾಜಕೀಯ ಸುಮಲತಕ್ಕನ್ನ ನೀವು ಹೇಳಿದ್ರಿ, ಸುಮಲತರ ಕೊಡುಗೆ ಏನು ಅಂತಂದ್ರಿ. ನಿಮ್ಮ ಹೆಂಡ್ತಿ ಕೊಡುಗೆ ಏನು ಸ್ವಾಮಿ?
ರಾಮನಗರದಲ್ಲಿ. ನಿಮ್ಮ ಹೆಂಡತಿ ಕೊಡುಗೆ ಏನು ಸ್ವಾಮಿ? ಅದು ಬೇಡ. ನಿಮ್ಮ ಮನೇಲಿ ಪಾಪ ನಿಜವಾಗ್ಲೂ ಅನ್ಯಾಯ ಆಗಿರೋದು ಅಂದರೆ ಆ ನಿಮ್ಮ ತಾಯಿ, ಆ ತಾಯಿಗೆ ನನ್ನದೊಂದು ದೈ ಸಲಾಂ. ಆ ತಾಯಿಗೆ ನಿಜವಾಗ್ಲೂ ನೀವು ಏನೂ ಮಾಡಿಲ್ಲ ಸ್ವಾಮಿ. ಅವ್ರನ್ನ ಅಟ್ಲೀಸ್ಟು ಈ ಇಳಿ ವಯಸ್ಸಲ್ಲಿ ಅವ್ರನ್ನ ಎಮ್ ಎಲ್ ಸಿ ಮಾಡಿ ಒಂದು ಮಿನಿಸ್ಟ್ರು ಗುರಿ ಗಿರಿ ಕೊಟ್ಬಿಡಿ ಸ್ವಾಮಿ, ಸಾಕು. ಇನ್ನೇನು ಬೇಡ. ನಾವು ನಿಮ್ಮ ಕೇಳ್ಕೊಳ್ಳೋದ್ರಲ್ಲಿ ಇನ್ನೇನೂ ಇಲ್ಲ. ನಿಮ್ಮ ತಾಯಿ ಚೆನ್ನಮ್ಮ ಅವ್ರಿಗೆ ನೀವು ಎಮ್ ಎಲ್ ಸಿ ಮಾಡಿ ಮಿನಿಸ್ಟ್ರು ಮಾಡಿಬಿಡಿ ಸ್ವಾಮಿ, ಅಷ್ಟೇ ಸಾಕು.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮಾತ್ರ ಮರೆಯಬೇಡಿ. Thank you.